ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಜನ್ಮ ದಿನೋತ್ಸವ. ಅದರ ಪ್ರಯುಕ್ತ ಶ್ರೀನಗರದ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ದೇವಸ್ಥಾನವನ್ನು ತೋರಿಸ್ತೇವೆ ಹಾಗೂ ತಾಯಿ ಕನ್ನಿಕಾ ಪರಮೇಶ್ವರಿ ಅಮ್ಮನವರಿಗೆ ವಿಶೇಷವಾದ ಹೋಮ ಹಾಗೂ ತಾಯಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಿದ್ದಾರೆ. ಬನ್ನಿ ಎಲ್ಲರೂ ಕಣ್ತುಂಬಿಕೊಳ್ಳೋಣ. ಆ ತಾಯಿ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ. ಅಮ್ಮನವರ ಜನ್ಮ ದಿನೋತ್ಸವದಂದು ದೇವಾಲಯದಲ್ಲಿ ವಿವಿಧ ಬಣ್ಣದ ಹೂಗಳಿಂದ ಅಲಂಕಾರ ಹಾಗೂ ಶೃಂಗಾರಗೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ತಾಯಿ ಅಮ್ಮನವರ ಹೋಮ ನಡೆದಿದೆ ದೇವಸ್ಥಾನದ ಮುಂಭಾಗದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆ ಮಾವಿನಕಾಯಿಂದ ಮತ್ತು ವೀಳ್ಯದೆಲೆ ಹೂಗಳಿಂದ ಹಾಗೂ ಅನಾನಸ್ಸಿಂದ ಒಳಗಡೆ ಅಂತೂ ಬಾಳೆಹಣ್ಣು ಮೂಸಂಬಿಯಿಂದ ಅಲಂಕಾರ ಮಾಡಿ ದೇವಸ್ಥಾನ ಕಂಗೊಳಿಸುತ್ತಿದೆ. ವಿಷ್ಣುವಿನ ಅವತಾರವನ್ನೆಲ್ಲ ಇಟ್ಟಿದ್ದಾರೆ ನೋಡಿ. ವಾಮನ ಅವತಾರ, ನವಗ್ರಹ, ನಮಃ ಸೂರ್ಯಾಯ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬಚ್ಚ ರಾಹುವೇ ಕೇತುವೇ ನಮಃ. ನವಗ್ರಹದ ದರ್ಶನ ಮಾಡಿಕೊಳ್ಳಿ. ಪರಶುರಾಮರು ಹಾಗೂ ರಾಮರನ್ನು ಇಟ್ಟಿದ್ದಾರೆ. ದಶಾವತಾರವನ್ನು ಕೂಡ ಈ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಹಾಗೂ ಮಾವು ಹಾಗೂ ಬಾಳೆಕಂಬದಿಂದ ಶೃಂಗಾರಗೊಂಡಿದೆ. ಸಾಯಿಬಾಬಾ ನೋಡಿ ಎಷ್ಟು ಚೆನ್ನಾಗಿದೆ. ದೇವಸ್ಥಾನದಲ್ಲೆಲ್ಲ ಬಣ್ಣ ಬಣ್ಣಗಳ ಹೂಗಳಿಂದ ಹಣ್ಣುಗಳಿಂದ ಹಾಗೂ ತಳಿರು ತೋರಣಗಳಿಂದ ಕಂಗೊಳಿಸುತ್ತಿದೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ನರಸಿಂಹಸ್ವಾಮಿ, ಶ್ರೀ ಮಹಾಗಣಪತಿ, ಏಕದಂತ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನೋಡಿ ಕೂರ್ಮ ಅವತಾರ ಹಾಗೂ ಮತ್ಸ್ಯ ಅವತಾರ ಎಲ್ಲದನ್ನೂ ಇಟ್ಟಿದ್ದಾರೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಆ ತಾಯಿ ತಾಯಿಯ ದರ್ಶನ ಪಡೆದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಅಮ್ಮನವರ ಕಳಶ ಹಾಗೂ ಉತ್ಸವ ಮೂರ್ತಿ ಇಟ್ಟು ಇಲ್ಲಿ ಪೂಜೆ ಮಾಡಿದ್ದಾರೆ ಹಾಗೂ ಅರ್ಚನೆ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ. ತಾಯಿಗಂತೂ ಇಂದು ವಿಶೇಷವಾದ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಬನ್ನಿ ಆ ತಾಯಿಯ ದರ್ಶನ ಮಾಡಿಕೊಳ್ಳೋಣ. ಸಾಯಿಬಾಬಾ ನೋಡಿ, ಸಾಯಿಬಾಬಾಗೆ ರಾಮಕೃಷ್ಣ ನಮಸ್ಕಾರ ಮಾಡ್ತಾರೆ ಪಾದಕ್ಕೆ.
ಶಿವಪಾರ್ವತಿ ಉಮಾಮಹೇಶ್ವರ. ನೋಡಿ, ಬಾಳೆಹಣ್ಣು ಹೂಗಳಿಂದ ದೇವಸ್ಥಾನ ಶೃಂಗಾರಗೊಂಡಿದೆ. ತಾಯಿ ಅಮ್ಮನವರಾದ ಕನ್ಯಕಾ ಪರಮೇಶ್ವರಿ ತಾಯಿಯ ದ ದರ್ಶನ ಮಾಡಿಕೊಳ್ಳಿ. ಇಂದು ಆ ತಾಯಿಯ ಜನ್ಮದಿನೋತ್ಸವ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಕ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿಗೆ ಅರ್ಚನೆ ಹಾಗೂ ಮಹಾಮಂಗಳಾರತಿ ಆಗ್ತದೆ. ಎಲ್ಲರೂ ಮಹಾಮಂಗಳಾರತಿ ಅಲ್ಲಿಂದಲೇ ಸ್ವೀಕರಿಸಿ. ಶ್ರೀ ಲಕ್ಷ್ಮೀನಾರಾಯಣ ದರ್ಶನ ಮಾಡಿಕೊಳ್ಳಿ. ಸೊ ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ದೀನಿ. ಸುತ್ತಲೂ ಒಂದು ರೌಂಡು. ನೀವು ಎಂದಾದರೂ ಈ ಶ್ರೀನಗರ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಾಲಯಕ್ಕೆ ಬಂದಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ನೋಡಿ, ರಾಮಕೃಷ್ಣನ ಜಾಯಿನ್ ಆದ ಈಗ. ಸೊ ನಾನು ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ? ದೇವ್ರನ್ನೆಲ್ಲ ಸುತ್ತಲೂ ಕುಣಿಸಿರೋದು ದಶಾವತಾರ. ಸೊ ಈಗ ಗಣೇಶ ಬಂದ, ಹೋಮ ಮಾಡಿರೋದಕ್ಕೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಾ ಇದ್ದಾನೆ. ಈಗ ನಾನು ಕೂಡ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಾ ಇದ್ದೀನಿ. ನೀವು ಕೂಡ ಆ ತಾಯಿಯ ದರ್ಶನ ಮಾಡಿಕೊಳ್ಳಿ. ಇಂದು ಆ ತಾಯಿಯ ಜನ್ಮದಿನೋತ್ಸವ. ನೋಡಿ, ದೇವಾಲಯದ ಮುಂಭಾಗದಲ್ಲೆಲ್ಲ ಹೂಗಳಿಂದ ಅಲಂಕಾರಗೊಂಡಿದೆ. ನೋಡಿ, ಮಾವಿನಕಾಯಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಬನ್ನಿ, ಮತ್ತೊಮ್ಮೆ ಆ ತಾಯಿಯ ದರ್ಶನ ಪಡೆದುಕೊಳ್ಳೋಣ. ಸೊ ನಾನು ವಿಡಿಯೋ ಹಾಗೂ ಫೋಟೋ ತೆಗೆಸ್ಕೊಂಡೆ. ನೋಡಿ, ಈಗ ಗಣೇಶ ಹೋಗಿ ದರ್ಶನ ಮಾಡ್ಕೋತಿದ್ದಾನೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. ನೋಡಿ, ಮತ್ತೊಮ್ಮೆ ಆ ತಾಯಿಯ ದರ್ಶನ ಪಡೆದುಕೊಳ್ಳಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ತಾಯಿಗೆ ಶೃಂಗಾರ ಮಾಡಿದ್ದಾರೆ, ಅಲಂಕಾರ. ನೋಡಿ, ಅಷ್ಟಭುಜಧಾರಿಣಿಯಾಗಿ ಅಲಂಕಾರ ಮಾಡಿದ್ದಾರೆ. ಚೆನ್ನಾಗಿದೆ ಅಲ್ಲ? ಮತ್ತೊಮ್ಮೆ ಆ ತಾಯಿ ಕನ್ಯಕಾ ಪರಮೇಶ್ವರಿ ಅಮ್ಮನವರ ಜನ್ಮ ದಿನೋತ್ಸವದ ಶುಭಾಶಯಗಳು ಆ ತಾಯಿಗೆ.
ನೀವೆಲ್ಲ ಇಂದು ಯಾವ್ಯಾವ ದೇವಾಲಯಕ್ಕೆ ಹೋಗಿದ್ದೀರಿ ಎಂದು ಕೂಡ ನಮಗೆ ಸೇ ತಿಳಿಸಿ. ಮತ್ತೊಮ್ಮೆ ಅರ್ಚನೆ ಹಾಗೂ ಮಹಾಮಂಗಳಾರತಿ ಆಗ್ತಿದೆ. ಅಲ್ಲಿಂದನೇ ಆರತಿಯನ್ನು ಸ್ವೀಕರಿಸಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಹಾಗೂ thank you for watching. Jai Shri Vasavi.